ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಕೃಷ್ಣಾ ನದಿ. ಇದರಿಂದ ಸಹಜವಾಗಿಯೇ ಆ ಭಾಗದ ಜನರಲ್ಲಿ ಆತಂಕ ಮನೆ ಮಾಡಿದೆ. ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಯಡಿಯೂರು ಗ್ರಾಮಕ್ಕೆ ನೀರು ನುಗ್ಗಿಬಿಟ್ಟಿದೆ. ಚಿಕ್ಕೋಡಿ ತಾಲೂಕಿನ ಯಡಿಯೂರು ಗ್ರಾಮಕ್ಕೆ ನೀರು ನುಗ್ಗಿರೋದು. ಐತಿಹಾಸಿಕ ಸುಪ್ರಸಿದ್ಧ ವೀರಭದ್ರೇಶ್ವರ ದೇವಸ್ಥಾನವೂ ಕೂಡ ಜಲಾವೃತವಾಗ್ಬಿಟ್ಟಿದೆ. 2019 ಹಾಗೂ 2021ರಲ್ಲೂ ಕೂಡ ಮುಳುಗಡೆ ಆಗಿತ್ತು ಈ ದೇವಸ್ಥಾನ. ವೀರಭದ್ರ ಶಿವಲಿಂಗಕ್ಕೆ ಕೃಷ್ಣೆಯ ಅಭಿಷೇಕ ಆಗಿದೆ. ಈಗ 2024ರಲ್ಲಿ ಮತ್ತೆ ಮುಳುಗಡೆ ಆಗ್ತಾ ಇದೆ ದೇವಸ್ಥಾನ. ಗ್ರಾಮಕ್ಕೆ ನೀರು ನುಗ್ಗಿದ ಪರಿಣಾಮ ಜನರು ಪರದಾಡಬೇಕಾದಂಥ ಒಂದು ಪರಿಸ್ಥಿತಿ ಸದ್ಯಕ್ಕೆ ಅಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗಾವಿಯಲ್ಲಿ ಮೀರಿ ಕೃಷ್ಣಾ ನದಿ ಹರಿತಾ ಇರೋದ್ರಿಂದ ಆ ಸುತ್ತಮುತ್ತಲಿನ ಭಾಗದ ಜನರಿಗೆ ಆತಂಕ ಮನೆ ಮಾಡಿರೋದು ಪ್ರವಾಹದ ಪರಿಸ್ಥಿತಿ. ಇನ್ನೊಂದು ಕಡೆಯಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯಡಿಯೂರು ಗ್ರಾಮದ ಐತಿಹಾಸಿಕ ಸುಪ್ರಸಿದ್ಧ ವೀರಭದ್ರೇಶ್ವರ ದೇವಸ್ಥಾನ ಜಲಾವೃತವಾಗಿರೋದನ್ನು ನೀವು ನೋಡ್ತಾ ಇದ್ದೀರಾ. 2019 2021ರಲ್ಲೂ ಕೂಡ ಈ ದೇವಸ್ಥಾನ ಹೀಗೇನೆ ಅತಿ ಹೆಚ್ಚು ಮಳೆ ಆದಂಥ ಹಿನ್ನೆಲೆಯಲ್ಲಿ, ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆದಂಥ ಹಿನ್ನೆಲೆಯಲ್ಲಿ ಮುಳುಗಡೆ ಆಗಿತ್ತು. ಇದೀಗ ಮತ್ತೊಮ್ಮೆ ಅದೇ ರೀತಿಯಾಗಿ ಮುಳುಗಡೆ ಆಗಿದೆ. ದೇವಸ್ಥಾನ ಮುಳುಗಡೆ ಹಿನ್ನೆಲೆ ಯಡಿಯೂರು ಗ್ರಾಮದಲ್ಲಿ ಆತಂಕ ಮನೆ ಮಾಡಿದೆ. ನಿತ್ಯವೂ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗ್ತಾ ಇತ್ತು. ಆದರೆ ಈಗ ದೇವಸ್ಥಾನವೇ ನೀರಿನಲ್ಲಿ ಮುಳುಗಡೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಭಕ್ತಾದಿಗಳಲ್ಲಿ ಆತಂಕ ಮನೆ ಮಾಡಿದೆ. ಇವತ್ತು ಮೊಣಕಾಲುದ್ದ ನೀರಿದ್ರೂ ಕೆಲವು ಅರ್ಚಕರು ಹೋಗಿ ಪೂಜೆಯನ್ನ ಮಾಡಿದ್ದಾರೆ. ಬಟ್ ಹೀಗೆ ಒಂದು 3-4 ದಿನ ಮಳೆ ಸುರಿತು ಅಂತಂದ್ರೆ ಇನ್ನೂ ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಯಾಕಂದ್ರೆ ಅಪಾಯದ ಮಟ್ಟ ಮೀರಿ ಕೃಷ್ಣೆ ಹರಿತಿರುವಂಥ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ತಾಲೂಕಿನ ಯಡಿಯೂರು ಗ್ರಾಮಕ್ಕೆ ನೀರು ನುಗ್ಗಿದೆ. ಸೊ ಆ ಗ್ರಾಮದ ಜನರು ಇದೀಗ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಕಡೆಗೆ ಹೋಗೋಣ ಅಂದ್ರೂ ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ.
ಮಾಡೋದ್ರ ಬಿಡಿ ಸರ್. ಈಗ ಮೊದಲಿಗೆ 2019ರಾಗ ಸರ್ ಮೊದಲು ಇಂಗಳಿ ಯಾವತ್ತು.
ಅದೇ ರೀತಿ ನೀವೇ ಅಂದ್ರಲ್ಲ ಸರ್, ಈಗ.